ಎಲ್ರಿಗೂ ನಮಸ್ಕಾರ. ಸೊ ಫೈನಲಿ ಕರ್ನಾಟಕ ಹೈಕೋರ್ಟ್ ಇಂದ ಒಂದು ಮಹತ್ವದ ಅಪ್ಡೇಟ್ ಬರ್ತಾ ಇದೆ ಜಾತಿ ಗಣತಿಯ ಸಮೀಕ್ಷೆಗೆ ತ- ಸಂಬಂಧಪಟ್ಟ ಹಾಗೆ. ನೋಡಿ, ಏನು ಇಲ್ಲಿ ಅಪ್ಡೇಟ್ಸ್ ಬರ್ತಾ ಇದೆ ಅಂದ್ರೆ, ಕೋರ್ಟಿಂದ ಜಾತಿ ಗಣತಿ ತಡೆಗೆ ನಕಾರ, ಕೆಲವು ಷರತ್ತುಗಳನ್ನು ವಿಧಿಸಿ ಹೈಕೋರ್ಟ್ ಆದೇಶ ಅಂತ. ಜಾತಿ ಗಣತಿ ತಡೆಗೆ ನಕಾರ ಅಂದ್ರೆ ಯಾವುದೇ ರೀತಿಯ ಸ್ಟೇ ಆರ್ಡರ್ ಅನ್ನು ಮಾಡಿಲ್ಲ ಅಂಡ್ ಪೋಸ್ಟ್ಪೋನ್ ಕೂಡ ಮಾಡಿಲ್ಲ. ಒಂದಷ್ಟು ಕಂಡೀಷನ್ಸ್ ಅನ್ನ ಹೇರಿ ಜಾತಿ ಗಣತಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ ಕರ್ನಾಟಕ ಹೈಕೋರ್ಟ್. ಸೊ ಏನ್ ಕಂಡೀಷನ್ಸ್, ಏನ್ ಹೇಳಿದೆ ಎಲ್ಲವನ್ನ ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು ಈ ವಾಹಿನಿ ಕಡೆಯಿಂದ. ಸೊ ದಯಮಾಡಿ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ನಮ್ಮ ಕಂಟೆಂಟ್ ಇಷ್ಟ ಆದ್ರೆ ಎಲ್ಲರಿಗೂ ಶೇರ್ ಮಾಡಿ. ಆ, ನೋಡಿ, ಇಲ್ಲಿಂದ ಶುರು ಮಾಡೋಣ ಈಗ. ಕ್ಲಿಯರ್ ಕಟ್ ಆಗಿ ಎಲ್ಲವನ್ನ ಹೇಳಿದ್ದಾರೆ ಇಲ್ಲಿ. ಆ, ಹಲವು ಗೊಂದಲಗಳಿಗೆ ಕಾರಣವಾಗಿರ್ತಕ್ಕಂಥ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಗೆ, ಕ್ಯಾಸ್ಟ್ ಸೆನ್ಸಸ್ ಸರ್ವೆ ಅಂತ ಹೇಳ್ತಾರೆ ಅದನ್ನ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಗೆ ತಡೆ ನೀಡಲು ಕರ್ನಾಟಕ ಹೈಕೋರ್ಟ್ ನಿರಾಕರಿಸಿದೆ. ಸೊ ಫೈನಲಿ ಏನಾಯ್ತು, ಸ್ಟೇಟ್ ಗವರ್ಮೆಂಟ್ ರಿಕೂಪ್ ಮಾಡಿದಂತ ಲಾಯರ್ಗೆ ಇಲ್ಲಿ I think favour ಆಗಿ ಜಡ್ಜ್ಮೆಂಟ್ ಅನ್ನ ಪಾಸ್ ಮಾಡಿರುವಂತದ್ದು, ಆದೇಶ ಪ್ರಕಟ ಮಾಡಿರುವಂತದ್ದು. ಜಾತಿಗಳ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ನಡೆಸುವ ರಾಜ್ಯ ಸರ್ಕಾರದ ಕ್ರಮ ಪ್ರಶ್ನೆ ಮಾಡಿದಂತ ಅರ್ಜಿಗಳನ್ನ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ಹಾಗೂ ನ್ಯಾಯಮೂರ್ತಿ ಸಿ ಎಂ ಜೋಶಿ ಅವರಿದ್ದಂತ ಪೀಠ ಎರಡು ದಿನ ವಾದ ಪ್ರತಿವಾದ ಆಲಿಸಿದ್ದು, ಅಂತಿಮವಾಗಿ ಇಂದು ಅಂದ್ರೆ ಇಪ್ಪತ್ತೈದನೇ ತಾರೀಕು ಟುಡೇ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಗೆ ತಡೆ ನೀಡಲು ನಿರಾಕರಿಸಿದೆ. ಅಂದ್ರೆ ಸ್ಟೇ ಆರ್ಡರ್ ಇಲ್ಲ, ಅಂದ್ರೆ ಸ್ಟಾಪು ಮಾಡಿಲ್ಲ ಅಂತ. ನಿರಾಕರಣೆ ಅಂದ್ರೆ ಈ ಗಣತಿಯನ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿದೆ ಅಂತ. ಸೊ ಏನ್ ಕಂಡೀಷನ್ಸ್ ಹಾಕಿದ್ದಾರೆ, ಆದ್ರೆ ದತ್ತಾಂಶದ ಗೌಪ್ಯತೆ ಬಗ್ಗೆ ಸರ್ಕಾರಕ್ಕೆ ಹಾಗೂ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಕೆಲವು ಮಹತ್ವದ ಷರತ್ತುಗಳನ್ನು ವಿಧಿಸಿ ಮಧ್ಯಂತರ ಆದೇಶವನ್ನು ಹೊರಡಿಸಿದೆ. ಆಕ್ಚುಲಿ ನಿನ್ನೆನೆ ಬರಬೇಕಿತ್ತು, ಮೊನ್ನೆ ಬರಬೇಕಿತ್ತು. ಅಪೂರ್ಣವಾಗಿದ್ದಂಥ ಮಾಹಿತಿಗಳಿಂದಾಗಿ ಸೊ ವಾದ ಪ್ರತಿವಾದಗಳು I think ಸರಿಯಾದ ರೀತಿಯಲ್ಲಿ ಅಲ್ಲಿ ಬಂದಿರಲಿಲ್ಲ. ಹಾಗಾಗಿ ಸೊ ನಿನ್ನೆನೂ ಕೂಡ ಪೋಸ್ಟ್ಪೋನ್ ಆಗಿತ್ತು, ನಿನ್ನೆದು ಇವತ್ತಿಗೆ ಪೋಸ್ಟ್ಪೋನ್ ಆಗಿತ್ತು. ಫೈನಲಿ ಇವತ್ತು ಯಾವುದೇ ರೀತಿಯ ಮಧ್ಯಂತರ ಸ್ಟೇ ಆರ್ಡರ್ನ ಕೊಡದೇನೆ ಆದೇಶವನ್ನು ಪ್ರಕಟ ಮಾಡಿರುವಂಥದ್ದು ಈಗ. ಸೊ ಏನ್ ಕಂಡೀಷನ್ಸ್ ಪಾಸ್ ಮಾಡಿದೆ ಹಾಗಾದ್ರೆ ಕೋರ್ಟ್ ಇಲ್ಲಿ? ಅಂಡ್ here we go. ದತ್ತಾಂಶವನ್ನ ಸರ್ಕಾರ ಸೇರಿ ಯಾರಿಗೂ ಬಹಿರಂಗಪಡಿಸಬಾರದು. ಏನ್ ಡೇಟಾ ಕಲೆಕ್ಟ್ ಆಗುತ್ತೆ ಸಮೀಕ್ಷೆಯಲ್ಲಿ, ಆ ಯಾವುದೇ ಡೇಟಾನ ಸೊ ಯಾರಿಗೂ ಕೂಡ ಅದನ್ನ ಬಹಿರಂಗ ಪಡಿಸುವಂಗಿಲ್ಲ, ಇವನ್ ಸರ್ಕಾರನೂ ಸೇರಿ ಅಂತ ಹೇಳ್ಬಿಟ್ಟಿದ್ದಾರೆ. ದತ್ತಾಂಶದ ಗೌಪ್ಯತೆಯನ್ನ ಹಿಂದುಳಿದ ವರ್ಗಗಳ ಆಯೋಗ ರಕ್ಷಿಸಬೇಕು. ಇನ್ ಕೇಸ್ ಸರ್ಕಾರಕ್ಕೆ ಏನಾದ್ರು ಗೌಪ್ಯತೆ ಡಿಸ್ಕ್ಲೋಸ್ ಮಾಡ್ಬಿಟ್ಟೆ ಅಂದ್ರೆ ಒಂದು ರೇಷಿಯೋ ಗೊತ್ತಾಗ್ಬಿಡುತ್ತೆ ಕ್ಯಾಸ್ಟ್ ವೈಸ್. ಅವಾಗ ಉದ್ದೇಶ ಏನಾಗುತ್ತೆ, I think ಇದು ಬೇರೆ ರೀತಿಯ ದುಷ್ಕೃತ್ಯಗಳಾಗ್ಬಿಡುತ್ತೆ. ಹಾಗಾಗಿ ಸರ್ಕಾರವನ್ನು ಸೇರಿಸ್ಕೊಂಡಂತೆ ಯಾರಿಗೂ ಕೂಡ ಆ ಸಮೀಕ್ಷೆಯ ಒಂದು ಗೌಪ್ಯತೆಯನ್ನ ತಿಳಿಸಬಾರ್ದು, ಕಾಪಾಡಬೇಕು ಅಂತ ಹೇಳಿದ್ದಾರೆ. ದತ್ತಾಂಶದ ಗೌಪ್ಯತೆಯನ್ನ ಹಿಂದುಳಿದ ವರ್ಗಗಳ ಆಯೋಗ ರಕ್ಷಣೆ ಮಾಡಬೇಕು. ಇದಕ್ಕೆ ಪ್ರೊಟೆಕ್ಷನ್ ಯಾರು ಕೊಡಬೇಕು ಅಂದ್ರೆ ಹಿಂದುಳಿದ ವರ್ಗಗಳ ಆಯೋಗ. ಜನರು ಸ್ವಯಂ ಪ್ರೇರಣೆಯಿಂದ ನೀಡಿದರಷ್ಟೇ ಮಾಹಿತಿಯನ್ನು ಪಡಬೇಕು. ಈ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕು. ಮಾಹಿತಿ ನೀಡುವಂತೆ ಯಾವುದೇ ಒತ್ತಡ ಹಾಕ್ಬಾರ್ದು, ಪ್ರೆಷರ್ ಹಾಕ್ಬಾರ್ದು. ಅಂದ್ರೆ ನೀವು ಕೊಡ್ಲೇಬೇಕು, ಮಾಡ್ಲೇಬೇಕು ಅಂತ ಅನ್ಬಿಟ್ಟು, ಯಾಕಂದ್ರೆ ಅವ್ರಿಗೂ ಅವೇರ್ನೆಸ್ ಇರುತ್ತೆ. ಸೊ ಸಮಾಧಾನವಾಗಿ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಒಂದು ಅವೇರ್ನೆಸ್ ಅನ್ನ ಮೂಡಿಸಬೇಕಾದಂತ ರೆಸ್ಪಾನ್ಸಿಬಿಲಿಟೀಸ್ ಬಂದು ಯಾರು ಗಣತಿ ಸಮೀಕ್ಷೆ ಹೋಗ್ತಾರೆ ಅವ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ, ಶಿಕ್ಷಕರ ಮೇಲೆ.
ಸೊ ಯಾವುದೇ ಒತ್ತಡ ಹಾಕಬಾರದು ಎಂದು ಹೈಕೋರ್ಟ್ ಮಹತ್ವದ ಷರತ್ತುಗಳನ್ನು ವಿಧಿಸಿ ಮಧ್ಯಂತರ ಆದೇಶವನ್ನು ಇಲ್ಲಿ ಹೊರಡಿಸಿರುವಂಥದ್ದು. ಅಲ್ಲದೆ ದತ್ತಾಂಶದ ಗೌಪ್ಯತೆ ಸಂಬಂಧ ಪ್ರಮಾಣ ಪತ್ರ ಸಲ್ಲಿಸಲು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಹೈಕೋರ್ಟ್ ಸೂಚನೆ ನೀಡಿ ಮುಂದಿನ ವಿಚಾರಣೆಯನ್ನ ಡಿಸೆಂಬರ್ ಎರಡು ಎರಡನೇ ವಾರಕ್ಕೆ ಮುಂದೂಡಿದೆ. ಸೊ ಡಿಸೆಂಬರ್ ಎರಡನೇ ವಾರಕ್ಕೆ ಯಾಕೆ ಇಲ್ಲಿ ಪೋಸ್ಟ್ಪೋನ್ ಮಾಡಿದೆ ಅಂದ್ರೆ, ಸೊ ಏನಕ್ಕೆ ಅಂದ್ರೆ ನೋಡಿ ಇಲ್ಲಿ ಹೇಳ್ತೀನಿ ನಾನು ಇನ್ನೊಂದ್ಸಲ. ಇಲ್ಲಿ ದತ್ತಾಂಶದ ಗೌಪ್ಯತೆ ಸಂಬಂಧ ಪ್ರಮಾಣ ಪತ್ರ ಸಲ್ಲಿಸಲು, ಈಗ ದತ್ತಾಂಶವನ್ನ ನೀವೇನು ಗೌಪ್ಯವಾಗಿ ಇದನ್ನ ಹಾಗೆ ರಕ್ಷಣೆ ಮಾಡ್ತೀರಾ, ಕಾಪಾಡ್ತೀರಾ, ಅದಕ್ಕೆ ಸಂಬಂಧಪಟ್ಟಂತ ಪ್ರಮಾಣ ಪತ್ರವನ್ನ ಸಲ್ಲಿಸಲಿಕ್ಕೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಹೈಕೋರ್ಟ್ ಡೈರೆಕ್ಷನ್ಸ್ ಪಾಸ್ ಮಾಡಿದೆ. ಹಾಗಾಗಿ ಸೂಚನೆಯನ್ನ ನೀಡಿ ಮುಂದಿನ ವಿಚಾರಣೆಯನ್ನ ಡಿಸೆಂಬರ್ ಎರಡನೇ ತಾರೀಕು ಈಗ ಪೋಸ್ಟ್ಪೋನ್ ಮಾಡುವಂತ. ಸೊ ಸದ್ಯಕ್ಕೆ ಏನು ತುಂಬಾ ಜನ ಸ್ಟೇ ಆಗ್ಬಿಡುತ್ತೆ, ಇದು ಸ್ಟಾಪ್ ಆಗ್ಬಿಡುತ್ತೆ ಅಂತ ಹೇಳಿದ್ರು, ಕಂಡೀಷನ್ಸ್ ಅನ್ನ ಹೇರಿ ಈಗ ಗಣತಿ ಸಮೀಕ್ಷೆಯನ್ನು ಕಂಟಿನ್ಯೂ ಮಾಡ್ಲಿಕ್ಕೆ ಮಧ್ಯಂತರ ಆದೇಶವನ್ನ ಹೈಕೋರ್ಟ್ ಇಲ್ಲಿ ನೀಡಿರುವಂತದ್ದು. ನೆಕ್ಸ್ಟ್, ನೀವು ಸಂಗ್ರಹಿಸಿರತಕ್ಕಂಥ ದತ್ತಾಂಶ ಹೇಗೆ ರಕ್ಷಣೆ ಮಾಡ್ತೀರಾ ಎಂದು ಹೈಕೋರ್ಟ್ ಕೇಳಿದಂತ ಪ್ರಶ್ನೆಗೆ ಉತ್ತರವನ್ನು ನೀಡಿದಂತ ಸರ್ಕಾರದ ಪರ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ, ಸರ್ಕಾರದ ಈ ಆಡಳಿತ ವಿಭಾಗವೇ ದತ್ತಾಂಶವನ್ನು ರಕ್ಷಣೆ ಮಾಡುತ್ತೆ, ಸರ್ಕಾರದ ಅಧಿಕಾರಿಗಳಷ್ಟೇ ನಿಯಂತ್ರಣ ಹೊಂದಿರುತ್ತಾರೆ ಅಂತ ಇಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಬೇರೆ ಯಾರಿಗೂ ಇದು ಅವಕಾಶ ಇಲ್ಲ ಅಂತ ಬಹಳ ಅವರು ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಸೊ ವಿಭಾಗೀಯ ನ್ಯಾಯಪೀಠ ಕೇಳಿದಂತ ಪ್ರಶ್ನೆಗೆ, ಹಾಗಾಗಿ ಇವೆಲ್ಲ ವಾದ ವಿವಾದಗಳನ್ನ ಆಲಿಸಿದಂತ ಸೊ ಆ ವಿಭಾಗೀಯ ನ್ಯಾಯಪೀಠ ಇವತ್ತು ಒಂದು ಮಹತ್ವದ ಮಧ್ಯಂತರ ಆದೇಶವನ್ನು ನೀಡಿರುವಂತದ್ದು. ಅಂದ್ರೆ ಯಾವುದೇ ಸ್ಟೇ ಮಾಡಿಲ್ಲ, ಸ್ಟಾಪು ಮಾಡಿಲ್ಲ, ಕಂಟಿನ್ಯೂ ಮಾಡಿದ್ರೆ ಗಣತಿ ಸಮೀಕ್ಷೆಯನ್ನ ನಡೆಸಲಿಕ್ಕೆ. ಆದರೆ ಒಂದಷ್ಟು ಕಂಡೀಷನ್ಸ್ ಆಗಿರ್ತಾರೆ. ಅಂದ್ರೆ ದತ್ತಾಂಶಗಳನ್ನ ಆ ಗೌಪ್ಯತೆಯನ್ನ ಕಾಪಾಡಬೇಕು, ಸರ್ಕಾರವನ್ನು ಸೇರಿ ಯಾರಿಗೂ ಬಹಿರಂಗಪಡಿಸೋಂಗಿಲ್ಲ. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ಹಿಂದುಳಿದ ವರ್ಗಗಳ ಆಯೋಗ ಅಂತ ಏನಿದೆ, ಈ ಗಣತಿ ಸಮೀಕ್ಷೆಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಆಯೋಗ, ಸೊ ಅವ್ರ ಕಡೆಯಿಂದ ಆಗ್ತಾ ಆಗ್ತಾ ಇರುವಂತದ್ದು. ಸೊ ಅದು ಇದ್ರ ಪ್ರೊಟೆಕ್ಷನ್ ಮಾಡಬೇಕು, ಅಂದ್ರೆ ದತ್ತಾಂಶಗಳ ರಕ್ಷಣೆ ಮಾಡಬೇಕು. ಸೊ ಈ ರೀತಿಯಾದಂಥ ಕೆಲವೊಂದು ಕಂಡೀಷನ್ಸ್ ಅನ್ನ ಹೇರಿ ಇವತ್ತು ಮಧ್ಯಂತರ ಆದೇಶವನ್ನು ಪ್ರಕಟ ಮಾಡಿದೆ. ಈ ಸಂಕ್ಷಿಪ್ತವಾದ ವಿಡಿಯೋವನ್ನ ನಮ್ಮ ವಾಹಿನಿಯಿಂದ ಹೇಳ್ಬೇಕಿತ್ತು, ಹೇಳಿದೀನಿ. ಸೊ ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತಾ ಸೊ ಈ ವಿಡಿಯೋ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you so much.